ಕೇವಲ ಜಾತಿಯ ನಾಯಕರಾಗದೆ ಎಲ್ಲ ಸಮುದಾಯಗಳಲ್ಲಿರೋ ಬಡವರು ಮತ್ತು ಅಸಹಾಯಕರ ಜನರ ನಾಯಕರಾಗಿ ಅವರ ಕಷ್ಟಗಳಿಗೆ ಸ್ಪಂದಿಸುವ ಮೂಲಕ ಜನನಾಯಕರಾಗಿ ಹೊರಹೊಮ್ಮಬೇಕು ಎಂದು ಕರ್ನಾಟಕ ಸಹಕಾರ ಸಚಿವರಾದ ಸನ್ಮಾನ್ಯ ಶ್ರೀ ಕೆಎನ್ ರಾಜಣ್ಣರವರು ಅಭಿಪ್ರಾಯಪಟ್ಟರು. ಸಂಘದ ರೈಲುಗಾಲಿ ಕಾರ್ಖಾನೆಯ ಮಹರ್ಷಿ ವಾಲ್ಮೀಕಿ ನಾಯಕ ನೌಕರರ ಸಂಘದ ಆಶ್ರಯದಲ್ಲಿ ರೈಲ್ವೆ ನೌಕರರ ಮನರಂಜನಾ ಕೇಂದ್ರದಲ್ಲಿ ಆಯೋಜಿಸಿದ್ದ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಎಲ್ಲ ಸಮುದಾಯಗಳಲ್ಲಿಯೂ ಸಹ ಅಸಹಾಯಕ ಮತ್ತು ಬಡಜನರಿದ್ದಾರೆ. ಜನಾಂಗದ ಜನರ ಶ್ರೇಯೋಭಿವೃದ್ಧಿಗಾಗಿ ಮತ್ತು ಬಡಜನರ ಪರವಾದ ನ್ಯಾಯಯುತ ಹೋರಾಟಕ್ಕೆ ಎಲ್ಲರೂ ಒಟ್ಟಿಗೆ ಕೈಜೋಡಿಸಿದಾಗ ಸಫಲತೆಯನ್ನು ಕಾಣಲು ಸಾಧ್ಯವಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ವಾಲ್ಮೀಕಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ಸಂಜಯ್ ಕುಮಾರಾನಂದ ಸ್ವಾಮೀಜಿರವರು, ವಾಲ್ಮೀಕಿ ನಾಯಕ ನೌಕರರ ಸಂಘದ ಅಧ್ಯಕ್ಷರಾದ ಮಾನ್ಯ ಶ್ರೀ ರಾಮ್ ಎಂ, ಗೌರವಾಧ್ಯಕ್ಷರಾದ ಮಾನ್ಯ ಎಸ್ ರಮೇಶ್, ಪ್ರಧಾನ ಕಾರ್ಯದರ್ಶಿ ಗುಂಡುಗತ್ತಿ ನಾಗರಾಜ್, ಹುಣಸೂರು ಸರ್ಕಾರಿ ಮಹಿಳಾ ಕಾಲೇಜಿನ ಕನ್ನಡ ಸಹ ಪ್ರಾಧ್ಯಾಪಕ ಡಾಕ್ಟರ್ ನಂಜುಂಡಸ್ವಾಮಿ, ರೈಲ್ವೆ ಕಾರ್ಯಾಗಾರದ ಹಿರಿಯ ಇಂಜಿನಿಯರ್ ಎಂಆರ್ ಚಂದ್ರಶೇಖರ್, ಉಪಮುಖ್ಯ ಯಾಂತ್ರಿಕ ಎಂಜಿನಿಯರ್ ಕೆ ಮೋಹನ್ ಕುಮಾರ್, ರೈಲ್ವೆ ನೌಕರರ ಸಂಘದ ಅಖಿಲ ಭಾರತ ಪರಿಶಿಷ್ಟ ಜಾತಿ ಪಂಗಡಗಳ ಕಾರ್ಯದರ್ಶಿ ಎಂ ಸುರೇಶ್ ಬಾಬು, ಕಾರ್ಖಾನೆಯ ಸಿಬ್ಬಂದಿ ಪರಿಷತ್ ಸದಸ್ಯ ಯು ವಿಜಯಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಇರಲಿಲ್ಲ ಮಕ್ಕಳಿಗೆ. ಇವತ್ತು ಪ್ರತಿ ದಿವಸನೂ ಅನ್ನ ಮಾಡ್ತಾರೆ. ಪ್ರತಿ ಮಕ್ಕಳು ಯಾರೊಬ್ಬರು ಕೂಡ ನಮ್ಮ ರಾಜ್ಯದಲ್ಲಿ ಇವತ್ತು ಹಸಿವಿನಿಂದ ಬಳಲ್ತಾ ಇಲ್ಲ. ಹಳ್ಳಿಯಿಂದ ಬಂದಿರತಕ್ಕಂಥವ್ರು ನೀವೆಲ್ಲ ಬಹುತೇಕ. ಮೊದಲು ಭಿಕ್ಷೆಗೆ ಪ್ರತಿ ಹಳ್ಳಿಯಲ್ಲಿ ಪ್ರತಿ ದಿವಸ ಬರೋರು. ಇವತ್ತು ಯಾರೊಬ್ಬರು ಭಿಕ್ಷುಕರನ್ನ ನಾವು ಹಳ್ಳಿನಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಇದನ್ನ ನಾನು ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಮನುಷ್ಯರು ಯಾರೇ ಕುಟುಂಬದವರು ಆಗಲಿ, ಯಾವುದೇ ಜಾತಿಯವರಾಗಲಿ, ಹಸುವಿನಿಂದ ಬಳಲಬಾರ್ದು ಅಂತಕ್ಕಂಥ ಕಾರ್ಯಕ್ರಮ ಏನಿದೆ, ಅದು ಒಂದು ರೀತಿಯ ಮೌನ ಕ್ರಾಂತಿಯನ್ನ ರಾಜ್ಯದಲ್ಲಿ ತಂದಿದೆ ಅಂತಕ್ಕಂಥದ್ದನ್ನು ನಾವ್ಯಾರೂ ಮರಿಬಾರ್ದು. ಅದರ ಜೊತೆಯಲ್ಲಿ ಯಾವತ್ತೂ ಕೂಡ ಮನುಷ್ಯನಿಗೆ ಮೊದಲು ಬೇಕಿರ್ತಕ್ಕಂಥದ್ದು ಹೊಟ್ಟೆಗೆ ಅನ್ನ. ಅದಿದ್ದಾಗ ಮಾತ್ರ ಬೇರೆದಕ್ಕೆ ಚಿಂತನೆ ಮಾಡಲಿಕ್ಕೆ ಅವನಿಗೆ ಅವಕಾಶ ಇರುತ್ತೆ. ಹಸಿವಿದ್ರೆ ಅವನು ಬೇರೆ ಯಾವುದು ಚಿಂತನೆ ಮಾಡಲ್ಲ, ಹಸು ಮಾತ್ರ, ಹೊಟ್ಟೆ ತುಂಬಿಕೊಳ್ಳೋದು ಮಾತ್ರ ಚಿಂತನೆ ಮಾಡ್ತಾನೆ. ಆದ್ರಿಂದ ಇವತ್ತು ಒಂದು ಚಿಂತನೆ ನಮಗೆ ಬರ್ತಾ ರೀತಿಯಲ್ಲಿ ಆಗಿದೆ ಅಂತ ಹೇಳಿದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯನವರ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಕೂಡ ನಾವು ಸದಾ ನೆನಪಿಸ್ಕೋಬೇಕು ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ವ್ಯಕ್ತಪಡಿಸಿ, ನಾನೊಬ್ಬ ಸಹಕಾರಿ ಮಂತ್ರಿಯಾಗಿ ನಮ್ಮ ರಾಜ್ಯದಲ್ಲಿ ಏನೆಲ್ಲ ಈ ಎಸ್ ಸಿಗಳಿಗೆ, ಎಸ್ ಟಿಗಳಿಗೆ ಈ ಇಲಾಖೆಯಲ್ಲಿ ಮತ್ತು ಸಂಘ ಸಂಸ್ಥೆಗಳಲ್ಲಿ ಏನು ಅವಕಾಶಗಳಿಂದ ವಂಚಿತರಾಗಿದ್ರು, ಆ ಒಂದು ವಂಚನೆಯನ್ನು ನಾನು ತಪ್ಪಿಸಬೇಕು ಅಂತ ಹೇಳಿ ಹಲವಾರು ತಿದ್ದುಪಡಿಗಳನ್ನು ತಂದಿದೆ. ಇಷ್ಟು ತಿದ್ದುಪಡಿ ಯಾವೊಬ್ಬ ಸಹಕಾರ ಸಚಿವರು ಅವರ ಅವಧಿನಲ್ಲಿ ತಂದಿರಲಿಲ್ಲ. ಅಷ್ಟೆಲ್ಲ ತಿದ್ದುಪಡಿ ತಂದಿದ್ದೇನೆ. ಆ ತಿದ್ದುಪಡಿಯನ್ನು ತಂದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಷ್ಟು ಜನ ಅಸೂಯೆ ಪಡ್ತಾರೆ ಅಂದರೆ, ಇವನು ಯಾರೇ ಇವನು ಬಂದ್ಬಿಟ್ಟು ಏನೇನೋ ಮಾಡಕ್ಕೆ ಹೊರಟ್ಬಿಟ್ಟಿದ್ದಾನೆ ಅಂತೇಳಿ ಒಬ್ಬರಲ್ಲ ಇಬ್ಬರು ಮಾತಾಡ್ತಿರ್ತಾರೆ. ಯಾರಿಬ್ರು ಅನ್ನೋದು ನಾನು ಹೇಳಕ್ ಹೋಗೋದಿಲ್ಲ, ನಿಮಗೆ ಗೊತ್ತಿರುತ್ತೆ. ಆದ್ದರಿಂದ ಒಳ್ಳೆ ಕಾರ್ಯಕ್ರಮ, ಎಲ್ಲ ಜನರಲ್ಲೂ ಕೂಡ ಸರ್ಕಾರದ ಸೌಲಭ್ಯಗಳು ಏನೆಲ್ಲ ಬರ್ತವೆ, ಆ ಸೌಲಭ್ಯಗಳು ಬರ್ತಕ್ಕಂಥದ್ದು ನೀವು ಕೊಡ್ತಕ್ಕಂಥ ತೆರಿಗೆ ಹಣದಿಂದ. ಆ ತೆರಿಗೆ ಹಣ ಎಲ್ಲವೂ ಕೂಡ ತೊಡಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ನನ್ನ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಆ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತು ಒಂದು ಸ್ಪಂದನೆ ಇದೆ. ಪರಮ ಪೂಜ್ಯ ಗುರುಗಳ ಆಶೀರ್ವಾದ ಮತ್ತು ಅವರ ಸ್ಪಂದನೆಯೂ ಕೂಡ ಇದೆ ಅಂತ ಹೇಳಿ ಭಾವಿಸಿ ಈ ರೀತಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಬಹಳ ಸಂತೋಷ ಕೂಡ ಆಗಿದೆ. ಮಹರ್ಷಿ ವಾಲ್ಮೀಕಿಯವರ ಆಶೀರ್ವಾದ ನಮ್ಮ ನಿಮ್ಮ ಎಲ್ಲರ ಮೇಲೂ ಕೂಡ ಇರಲಿ, ಸರ್ವ ಜನಾಂಗದ ಮೇಲೂ ಕೂಡ ಇರಬೇಕು. ಕುವೆಂಪುರವರು ಹೇಳ್ದಂಗೆ ಕರ್ನಾಟಕ ಅಂತ ಹೇಳಿದ್ರೆ ಸರ್ವ ಜನಾಂಗಗಳ ಶಾಂತಿಯ ತೋಟ. ಸರ್ವ ಜನಾಂಗಗಳ ಶಾಂತಿಯ ತೋಟವಾಗಿರ್ತಕ್ಕಂಥ ಸಮಾಜವನ್ನು ಸೃಷ್ಟಿ ಮಾಡಲಿಕ್ಕೆ ನಾವು ನೀವು ಎಲ್ಲರೂ ಕೂಡ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮೆಲ್ಲರಿಗೂ ಕೂಡ ಯಶಸ್ಸನ್ನು ಹರಸಿ ನನ್ನ ಎರಡು ಮಾತುಗಳನ್ನು ನಿಲ್ಲಿಸ್ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಅವರು ಏನು ಒಂದು ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಅದರ ಸದುಪಯೋಗವನ್ನು ಪಡ್ಕೊಂಡು ನೀವು ಇನ್ನೂ ಮುಂದುವರಿಯಬೇಕು, ನೀವು ಸಂಘಟನೆ ಆಗಬೇಕು, ನೀವು ಸಂಘಟನೆಗೆ ಒತ್ತು ಕೊಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಹರಿಸಿ ಸುಮಾರು ಅರ್ಧ ಗಂಟೆಗಳ ಕಾಲ ನಮಗೆ ಈ ವಿಷಯವನ್ನು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಸೊ ಈ ಒಂದು ಮನವರಿಕೆ ಮಾಡಿಕೊಟ್ಟ ನಂತರ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಸ್.ಆರ್. ವಿಶ್ವನಾಥ್ ಅವರು ಕೂಡ ಈ ಕಾರ್ಯಕ್ರಮವನ್ನು ಬಂದು ಹರಿಸ್ತಾ ಇದ್ದಾರೆ. ಅವರು ನಮ್ಮ ಯಲಹಂಕದ ಅಭಿವೃದ್ಧಿ ಹರಿಕಾರರು ಹೌದು, ಹಾಗೂ ನಮ್ಮ ಹಿತೈಷಿಗಳು ಹೌದು. ನಮಗೆ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ನಮಗೆ ಈ ಕಾರ್ಯಕ್ರಮವನ್ನು ಬಂದು ಪ್ರತಿ ಸಾರಿನೂ ಕೂಡ ನಮಗೆ ಆಶೀರ್ವಾದವನ್ನು ಮಾಡ್ತಕ್ಕಂಥ ಒಂದು ಆ ವಿಚಾರವನ್ನು ನಮಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಸೊ ಹಾಗಾಗಿ ನಾವು ವಿಶ್ವನಾಥ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಅವರ ಈ ಒಂದು ಅಭಿವೃದ್ಧಿಯ ಹರಿಕಾರರು ಅಂತಲೇ ಏನು ಹೇಳ್ತಾ ಇದ್ದೀವಿ, ಅವರಿಗೆ ನಮ್ಮ ವಾಲ್ಮೀಕಿ ಸಂಘದ ಪರವಾಗಿ ನಮ್ಮ ತುಂಬು ಹೃದಯದ ಒಂದು ಕೃತಜ್ಞತೆಗಳನ್ನು ನಾವು ಅರ್ಪಿಸ್ತಾ ಇದ್ದೇವೆ. ಹಾಗೆ ಈ ರೀತಿಯ ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲ ಎಲ್ಲ ಮುಖ್ಯ ಅತಿಥಿಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತಾ, ನೀವೆಲ್ಲ ಬಂದು ನಿಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಕ್ಕಾಗಿ ಪ್ರಿಂಟ್ ಮೀಡಿಯಾ ಮತ್ತು ನಿಮ್ಮ ಏನು ದೂರದರ್ಶನ ಮೀಡಿಯಾ ಇದೆ, ಇದು ಎಲ್ಲದಕ್ಕೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ತಮ್ಮ ಹೆಸರು?
ನನ್ನ ಹೆಸರು ಎಸ್ ರಮೇಶ್ ಅಂತೇಳಿ. ನಾನು ಈ ರೈಲು ಗಾಲಿ ಕಾರ್ಖಾನೆಯ ಹಿರಿಯ ವಿಭಾಗೀಯ ಅಭಿಯಂತರರು ಮತ್ತು ನಮ್ಮ ಈ ವಾಲ್ಮೀಕಿ ಸಂಘದ ಗೌರವಾಧ್ಯಕ್ಷರು ಹಾಗೂ ನಮ್ಮ ಒಂದು ಈ ರೈಲುಗಾಲಿ ಕಾರ್ಖಾನೆಯಲ್ಲಿ ಗೃಹ ನಿರ್ಮಾಣ ಸಹಕಾರ ಸಂಘವನ್ನು ನಾವು ಸ್ಥಾಪಿಸಿ ಇದುವರೆಗೂ ಸುಮಾರು ಒಂದು 500 ನಿವೇಶನಗಳನ್ನು ಹಂಚಿದ್ದೀವಿ. ಇದು ಕೂಡ ನಮ್ಮ ಒಂದು ಎಸ್.ಆರ್. ವಿಶ್ವನಾಥ್ ಅವರ ಕೊಡುಗೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ಕಾರ್ಯಕ್ರಮದ ಯಶಸ್ವಿಗೆ ಎಲ್ಲ ಕಾರಣಕರ್ತರಾಗಿರ್ತಕ್ಕಂಥ ನನ್ನ ಎಲ್ಲ ವಾಲ್ಮೀಕಿ ಯುವ ಪಡೆಯ ಎಲ್ಲ ಯುವಕರಿಗೆ ಮತ್ತು ನಮ್ಮ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಕಂಠ ಸ್ವಾಮಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಮತ್ತು ನಮ್ಮ ಎಲ್ಲ ಪದಾಧಿಕಾರಿಗಳಿಗೆ ನಾನು ಈ ಸಂದರ್ಭದಲ್ಲಿ ಒಂದು ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.